ಇಂದು ನಾವು ಹಲಸಿನ ಬೀಜವ ಉಪಯೋಗಿಸಿ ಒಂದು ಹಲ್ವ ರೆಡಿ ಮಾಡುವ. ತುಂಬ ರುಚಿಯಾಗಿರುತ್ತು. ಹಲಸಿನ ಬೀಜ ಇಷ್ಟ ಇಪ್ಪೋಕೆ ತುಂಬ ಇಷ್ಟಕ್ಕು. ಇಲ್ಲಿ ನಾನು ಹಲಸಿನ ಬೀಜವ ತೆಗೆದು ಮಡಗಿದ್ದೆ. ಹಲಸಿನ ಹಣ್ಣಾಗಲಿ ಕಾಯಿ ಆಗಲಿ ಯಾವುದಾದರೂ ಅಕ್ಕು ಅದರ ಬೀಜವ ಹೀಗೆ ತೆಗೆದು ಮಡಗಿಕ್ಕು. ಈಗ ಇದರ ಒಂದು ಕುಕ್ಕರಿಂಗೆ ಹಾಕಿ ಸುರುವಿಂಗೆ ಬೇಯಿಸೊಳ್ಳಿಕ್ಕು. ಇದರ ಚೋಲಿ ಎಲ್ಲ ತೆಗೋಲಿದ್ದು ಹಾಗಾಗಿ ಲಾಯ್ಕ ಬೇಯಿಸೊಳ್ಳಿಕ್ಕು. ಹಾಗೆ ನಮಗೆ ಇದರ ಪಾತ್ರೆಯಲ್ಲಿ ಬೇಕಾದ್ರೂ ಹಾಕಿ ಬೇಯಿಸಲಕ್ಕು. ಪಾತ್ರೆಲ್ಲಾದ್ರೂ ಜೊತೆ ಜಾಸ್ತಿ ಬೇಕು, ಅದಕ್ಕೆ ಬೇಕಾಗಿ ನಾನೀಗ ಕುಕ್ಕರಿಂಗೆ ಒಂಚೂರು ನೀರು ಮಾತ್ರ ಹಾಕಿಕ್ಕಿ ಒಂದು ನಾಲ್ಕೈದು ವಿಸಿಲು ಹಾಕಿಸಿ ಹೊಳ್ತೆ. ಈಗ ನಾನು ಅದರ ಸ್ಟವ್ವಿಲಿ ಮಡಿಕ್ಕಿ ಬೈಂದೆ. ಅಷ್ಟೊತ್ತಲ್ಲಿ ನಾವು ಇನ್ನು ಬೇರೆ ಕೆಲಸ ಇದ್ದು ನಾನೊಂದು ಚೀನ್ಚಟ್ಟಿ ತೆಕ್ಕೊಂಡು ಅದಕ್ಕೀಗ ಬೆಲ್ಲ ಹಾಕುತ್ತಾ ಇದ್ದೆ. ನಾವು ಹಲ್ವ ಈಗ ಬೆಲ್ಲಲ್ಲಿ ಮಾಡ್ತಾ ಇಪ್ಪದು, ಆದ ಕಾರಣ ಸುರುವಿಂಗೆ ಬೆಲ್ಲ ಹಾಕಿಕೊಂಡು ಅದಕ್ಕೊಂದು ರಜ್ಜ ನೀರು ಹಾಕಿಕೊಂಡು ಬೆಲ್ಲ ರವೆ ರೆಡಿ ಮಾಡಿಕು. ಎಂತ ಕೇಳಿದ್ರೆ ಈ ಬೆಲ್ಲಲ್ಲಿ ಕೆಲವು ಸರ್ತಿ ರಜ್ಜ ಹೊಯ್ಗೆ ತರಿಗೋ ಅಥವಾ ಕಲ್ಲು ಹಿಂಗಿಪ್ಪದಲ್ಲೇ ಇರ್ತಲ್ಲ, ಅದೆಲ್ಲ ನಮಗೆ ಹಾಕಿರಷ್ಟು ಲಾಯ್ಕ್ ಆಗುತ್ತಿಲ್ಲ. ಅದಕ್ಕೆ ಬೇಕಾಗಿ ಅದರ ನಮಗೆ ತೆಗೋಲೆ ಬೇಕಾಗಿ ಬೆಲ್ಲ ರವೆ ಮಾಡೋದು. ನೋಡಿ ಇಲ್ಲಿ ಈಗ ಬೆಲ್ಲ ರವೆ ಲಾಯ್ಕ ಕುದಿದ್ದು ಇನ್ನೀಗ ಇದರ ಅರಿಶಿ ಒಳ್ಳೆಕು. ಹಾಗೆ ಇಲ್ಲಿಗ ವಿಸಿಲುದೇ ಹೋಯ್ದು ನಾಲ್ಕೈದು ವಿಸಿಲು ಹಾಕಿಸಿ ಉಂಡಿದೆ. ಈಗ ಅದರ ಓಪನ್ ಮಾಡಿ ತೋರಿಸುತ್ತೆ ನೋಡಿ. ಇದೀಗ ಲಾಯ್ಕ ಬೇಯಿಂದು ಇಲ್ಲಿ ಕಾಣ್ತಾ ಇಕ್ಕು ನಿಂಗೋಗೆ. ಅದರ ನನಗೆ ಒಂದು ಪ್ಲೇಟಲ್ಲಿ ತೆಗೆದು ಮಡಗುತ್ತೆ ತಣಿಯಲ್ಲಿ ಲಾಯ್ಕಕ್ಕೆ. ಮತ್ತು ನಾವು ಇದರ ಚೋಲಿ ತೆಗೆಕು. ಹಾಗೆ ನಾನಿಲ್ಲಿಗ ಅರಿಶಿ ಮಡಗುತ್ತಾ ಇದ್ದೆ. ಬೆಲ್ಲ ರವೆ ಇದ್ದಲ್ಲ ಅದರ ಅರಿಶಿ ಮಡಗುತ್ತಾ ಇದ್ದೆ. ರಜ್ಜೆ ಬೆಶಿಪ್ಪಗಳೇ ಅರಿಶಿ ಉಂಡಿದೆ. ನಿಂಗೆ ಬೆಶಿ ಇಲ್ಲೇ ಅದರ ತಣದ ಮತ್ತೆ ಅದರದ್ದು ಅರಿಶಿ ಒಂಬಲಕ್ಕು. ಈಗ ಇಲ್ಲಿ ಬೆಲ್ಲ ರವೆ ರೆಡಿ ಆಯಿತು. ಹಾಗೆ ಇಲ್ಲಿ ಹಲಸಿನ ಬೀಜ ನಾವು ಬೇಯಿಸಿ ಮಡಗಿದ್ದಿದ್ದಲ್ಲ ಅದುದೇ ತಣದ್ದು ನೋಡಿ. ಹೀಗೆ ನಮಗೆ ಚೋಲಿ ತಗೋಲೆ ಬತ್ತು. ಒಂದು ವೇಳೆ ನಿಂಗೆ ಹೀಗೆ ಚೋಲಿ ತಗೋಲೆ ರಜ್ಜೆ ಕಷ್ಟ ತೋಳಿದ್ದರೆ ಒಂದು ಗುಂಡು ಕಲ್ಲು ತೆಗೆದು ಸರಿ ಇದರ ಗುದ್ದಿ ಒಳ್ಳೆಕು. ಅಷ್ಟಪ್ಪಗ ಚೋಲಿ ನಮಗೆ ಸುಲಭಲಿ ಬತ್ತು. ಅಲ್ಲಿ ನಿಂಗೆ ತೋರಿಸ್ತಾ ಇದ್ದೆ ನೋಡಿ, ಹೀಗೆ ಗುದ್ದೆಕು. ಹಾಗೆ ಗುದ್ದಿರೆ ಆ ಬೀಜ ಎಲ್ಲ ಒಂದು ರಜ್ಜ ಪ್ರೆಸ್ ಆಗಿ ಸಿಕ್ಕುತ್ತಲ್ಲ, ನಮಗೆ ಚೋಲಿ ತಗೋಲು ಸುಲಭ ಆಯ್ತು. ಹೀಗೆ ಎಲ್ಲದರ ಚೋಲಿ ತೆಗೆದು ಮಡಗಿದ್ದೆ ನೋಡಿ, ಹೀಗೆ ನಮಗೆ ಸಿಕ್ಕಿಕ್ಕು. ಈ ಕಂದು ಕಲರಿನ ಚೋಲಿ ಇದ್ದರೆ ತೊಂದರೆ ಅಂತ ಇಲ್ಲ, ಹೆಂಗೆ ನಾವು ಅದರ ಕಡವಲಿದ್ದು ಹಾಗಾಗಿ ಅದೆಂತ ತೊಂದರೆ ಇಲ್ಲ. ಆ ಮೇಗಣ ಒಂದು ಚೋಲಿ ಇದ್ದಲ್ಲ ಅದರ ಮಾತ್ರ ತೆಗೆದರೆ ಸಾಕು. ಈಗ ನಾನು ಇದರೆಲ್ಲ ಒಂದು ಮಿಕ್ಸಿ ಜಾರಿಂಗೆ ಹಾಕಿಕೊಳ್ತಾ ಇದ್ದೆ. ಈಗ ಈ ಮಿಕ್ಸಿ ಜಾರಿಂಗೆ ಹಾಕಿಕ್ಕೆ ನಾವು ಅರಿಶಿ ಮಡಗಿದ ರವೆ ಇದ್ದಲ್ಲ ಅದರ ಇದಕ್ಕೆ ಹಾಕಿಕೊಳ್ತಾ ಇದ್ದೆ. ನಮಗೆ ಎಷ್ಟು ಬೇಕಾಗುತ್ತು ಕಡವಲೆ ಅಷ್ಟು ಹಾಕ್ಕೊಂಬಲಕ್ಕು. ಇನ್ನೆಲ್ಲರೂ ಸ್ವೀಟ್ ಜಾಸ್ತಿ ಬೇಕು ಉಳಿದರೆ ಚೂರು ಜಾಸ್ತಿಯೂ ಹಾಕ್ಕೊಂಬಲಕ್ಕು. ಇದರೀಗ ಹಾಕೊಂಡು ಲಾಯಕಕ್ಕೆ ಕಡೋತತ್ತೆ ನೋಡಿ. ಇಲ್ಲಿಗ ನಾನು ಲಾಯಕಕ್ಕೆ ಕಡತ ಹಿಂದೆ ಒಂದು ಚೂರದೆ ತರಿ ತರಿಲ್ಲದಂಗೆ ಕಡದ್ದೆ ನೋಡಿ, ಎಷ್ಟು ಲಾಯಕ ನಮಗೆ ಕಡವಲೆ ಸಿಕ್ಕುತ್ತೋಳಿ. ಹೀಗೆ ಮಾಡ್ರೆ ಹಲ್ವವು ಲಾಯ್ಕೌತು. ಇನ್ನೊಂದು ರೀತಿಲಿ ಮಾಡ್ತವು, ಬರೀ ಹಲಸಿನ ಬೀಜ ಮಾತ್ರ ಕಡದು ಮತ್ತೆ ಬೆಲ್ಲ ಪಾಕಕ್ಕೆ ಹಾಕಿ ಮಿಕ್ಸ್ ಮಾಡ್ತವು. ಅದರಲ್ಲಿ ಎಂತ ತೋಳ್ರೆ ನಿಂಗೋಗಿ ರಜೆ ತರಿ ತರಿ ಸಿಕ್ಕುತ್ತು. ಹೀಗೆ ಮಾಡಿದ್ರೆ ನಿಂಗೆ ತರಿ ತರಿ ಸಿಕ್ಕುತ್ತಿಲ್ಲ. ಇಲ್ಲಿ ನಾನೀಗ ಮೊದಲು ಒಂದು ಕರಂಡಿಗೆ ರಜ ತುಪ್ಪವುದೇ ಹಾಗೆ ಬೀಜ ಬೊಂಡು ಹಾಕಿ ಹುರಿದು ತೆಗೆದು ಮಡಗುತ್ತಾ ಇದ್ದೆ. ಅದು ಅಕೇರಿಗೆ ಹಾಕಲೆ, ಅದಕ್ಕೆ ಬೇಕಾಗಿ ಮೊದಲು ಆ ಕೆಲಸ ಮಾಡಿ ಮಡಗಿದ್ದೆ. ಮತ್ತು ಒಂದು ಚೀನ್ಚಟ್ಟಿಗೆ ಒಂದು ನಾಲ್ಕೈದು ಸ್ಪೂನು ತುಪ್ಪ ಹಾಕಿಕ್ಕಿ ನಾವೀಗ ಕಡಿದು ಮಡಗಿದ್ದಿದ್ದಲ್ಲ ಬೆಲ್ಲವುದೇ ಹಾಗೆ ಹಲಸಿನ ಬೀಜವುದೇ ಅದರ ಮಿಕ್ಸ್ಚರಿನ ಇದಕ್ಕೆ ಹಾಕಿಕೊಂಡು ಲಾಯಕಕ್ಕೆ ತೊಳಸಿಕ್ಕು. ಇದು ಒಳ್ಳೆ ತುಪ್ಪ ಕುಡಿತು. ನಿಂಗೆ ಎಷ್ಟು ತುಪ್ಪ ಹಾಕಿರೋ ಸಾಲ ಹೇಳುವಷ್ಟು ತುಪ್ಪ ಕುಡಿತು. ನಾವು ಸಾಧಾರಣ ಬಾಳೆಹಣ್ಣು ಹಲ್ವಕ್ಕೆ ಹಾಕುತ್ತಲ್ಲ ಅದೇ ರೀತಿ ಇದರದ್ದೇ ತುಂಬ ತುಪ್ಪ ಕುಡಿತು. ಬಾಳೆಹಣ್ಣು ಹಲ್ವಂದಲುದೇ ಬೇಕಾದ್ರೆ ಚೂರು ಜಾಸ್ತಿ ಕುಡಿತೋಳಿ ಹೇಳಕ್ಕು. ನೋಡಿ, ಈಗ ಇಲ್ಲಿ ಒಂದರಿ ಹಂಗೆ ನಾನು ಎಲ್ಲ ಮಿಕ್ಸ್ ಮಾಡಿದ್ದೆ. ಮತ್ತೆ ಇದಕ್ಕೆ ಒಂದು ಚೂರು ಉಪ್ಪು ಹಾಕುತ್ತಾ ಇದ್ದೆ. ಯಾವಾಗಲೂ ನಾವೆಂಥರ ಸ್ವೀಟ್ ಮಾಡುವಾಗ ಒಂದು ರಜ್ಜೆ ಉಪ್ಪು ಹಾಕಿದರೆ ಸೀವು ರಜ್ಜೆ ಜಾಸ್ತಿಯೇ ಬತ್ತು, ಅದಕ್ಕೆ ಬೇಕಾಗಿ ಹಾಕುವುದು. ಇಲ್ಲಿಗೆ ಲಾಯಕ ತೊಳಸಿ ತೊಳಸಿ ಕೊಡ್ತಾ ಇದ್ದೆ. ನಾವು ಹಿಂಗೆ ಕಾಸುತ್ತಾ ಬಂದ ಹಾಗೆ ಕಲರುದ ಚೇಂಜ್ ಆಯಿತು. ಒಟ್ಟಿಗೆ ತುಪ್ಪ ಮುಗಿದು ಅದು ಅಂಟ್ಲುದೇ ಶುರು ಆಯಿತು ಚೀಂಚಟಿ. ಅಷ್ಟಪ್ಪ ನಾವು ಪುನಃ ತುಪ್ಪ ಹಾಕಿಕೊಂಡು ಕಾಸಿಕ್ಕು. ಹೀಗೆ ಸುಮಾರು ಹೊತ್ತು ಕಾಸಿಕ್ಕೋದು, ಒಂದು ಅರ್ಧ ಗಂಟೆಲ್ಲ ಕಾಸಕ್ಕಾಯ್ತು. ಹಂಗಾರೆ ನಿಂಗೆ ಅದು ಕರೆಕ್ಟ್ ಟೆಕ್ಸ್ಚರ್ ಸಿಕ್ಕುತ್ತಷ್ಟೇ. ನೋಡಿ, ಹೀಗೆ ನಮಗೆ ಕಾಸಿಕೊಂಡು ಬಪ್ಪಲಕ್ಕು. ಈಗ ಇದು ಇನ್ನು ರಟ್ಟುತ್ತಾ ಕೇಳಿದ್ರೆ ರಟ್ಟುತ್ತಿಲ್ಲೇ, ನಮಗೆ ಸಣ್ಣ ಕಿಚ್ಚಲಿ ಬೇಕಾದ್ರೆ ಮಡುಗಲಕ್ಕು, ಅದರದ್ದು ಅಡಿ ಹಿಡಿಗು, ಅದ ಕಾರಣ ಹೀಗೆ ತೊಳಸಿಕೊಂಡು ಬರ್ತಾ ಇದ್ದೆ. ಒಂದು ಲೆವೆಲ್ ಹಿಂಗೆ ಬಂದು ಅದು ಸಾಧಾರಣ ಆತು ಹೇಳಿದಪ್ಪ ನಾನು ಇಲ್ಲಿಗ ಆಗ ಹುರಿದು ಮಡಗಿದ ಬೀಜ ಬೊಂಡಿನ ಹಾಕಿಕೊಂಡಿದ್ದೆ. ನೋಡಿ, ಈಗ ಇಲ್ಲಿ ಕಲರ್ ನಿಂಗೆ ಹೋಗುಂತ ಹೋಗ್ತಾಯಿಕ್ಕು ಯಾವ ರೀತಿ ಬೈಂದೊಳ್ಳಿ. ಸಾಧಾರಣ ಅರ್ಧ ಗಂಟೆ ಕಾಸಿದ್ದೆ, ಹೀಗೆ ನಮಗೆ ಸಿಕ್ಕಬೇಕು. ಈಗ ನೋಡಿ, ನಾವು ಒಂದು ಮಿಕ್ಸ್ ಮಾಡುವಾಗ ಎಲ್ಲ ಒಂದು ಉಂಡೆ ಹಂಗೆ ಬರ್ತಾ ಇದ್ದು, ಹಾಗೆ ಅಡಿ ಬಿಟ್ಟದೆ ಬರ್ತಾ ಇದ್ದು. ನೋಡಿ ಕೊಂತವತೈಕ್ ಇಲ್ಲಿ ಹೀಗೆ ಬರ್ತಾ ಇದ್ದು. ಹೀಗೆ ಬಂದಪ್ಪಾಗ ನಮ್ಮ ಹಲ್ವ ರೆಡಿ ಆಯಿತು. ಈಗ ನಾನಿಲ್ಲಿ ಒಂದು ಪ್ಲೇಟಿಂಗೆ ರಜ್ಜ ತುಪ್ಪ ಹಾಕಿ ಮಡಗಿಟ್ಟಿದ್ದೆ. ಅದಕ್ಕೆ ಈಗ ನಾವು ಕಾಸಿದ ಹಲ್ವವ ಹಾಕುತ್ತಾ ಇದ್ದೆ. ಈಗ ಎಲ್ಲ ಕ್ಲೀನಾಗಿ ಹಾಕಿಕ್ಕಿ ಅದರ ಮೇಲೆ ಒಂದು ಚೂರು ತುಪ್ಪ ಹಾಕುತ್ತಾ ಇದ್ದೆ. ಹಾಗೆ ಒಂದು ಸ್ಪೂನ್ನ ಹಿಂದಿ ಕಾರಣ ಸೈಡಿಂಗುದೇ ಒಂದು ಚೂರು ತುಪ್ಪ ಪಸೆ ಮಾಡಿಕ್ಕಿ ಇದರ ಮೇಲಿಂದ ಸ್ಪ್ರೆಡ್ ಮಾಡ್ರೆ ನೀಟಾಗಿ ಸ್ಪ್ರೆಡ್ ಆಯಿತು. ಒಳ್ಳೆ ಮೇಲೆ ಒಳ್ಳೆ ಶೈನಿಂಗ್ ಕಲರ್ ನನಗೆ ಬತ್ತು. ಹಾಗೆ ನಾವಾಗೆ ಚಮಚೆಗುದೇ ಅಂಟುತ್ತಿಲ್ಲೆ. ನೋಡಿ, ನಾನು ಹೀಗೆ ಮಾಡಿದ್ದೆ. ಈ ಬಟ್ಲು ಫುಲ್ ಒಳ್ಳೆ ಮಾಡಿದ್ದಿಲ್ಲ, ಒಂದು ರಜ್ಜೆ ಬಾಕಿ ಮಡಗಿದ್ದೆ. ಫುಲ್ ಮಾಡ್ರೆ ಅದು ತುಂಬ ತೆಳ್ಳಂಗಕ್ಕು, ಅದಕ್ಕೆ ಬೇಕಾಗಿ ಹೀಗೆ ಮಾಡಿದ್ದು. ಇನ್ನು ಚೂರು ತಣ್ಣಗಾದ ಮತ್ತೆ ಬೇಕಾದ ಶೇಪಲ್ಲಿ ಕಟ್ ಮಾಡ್ರೆ ನಮ್ಮ ಹಲಸಿನ ಬೀಜದ ಹಲ್ವ ರೆಡಿ.